ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಪ್ರಾರಂಭದಲ್ಲಿಯೇ ನಾವು ಕೃಷ್ಣನಿಗೆ ಸಂಬಂಧಿಸಿದ ಈ ಶ್ಲೋಕವನ್ನು ಯಾಕೆ ಹೇಳುತ್ತಿದ್ದೇವೆ ಎಂದರೆ ಇವತ್ತಿನ ವಿಶೇಷವೇ ಹಾಗೆ ವೀಕ್ಷಕರೇ, ಇವತ್ತಿನ ವಿಡಿಯೋದ ವಿಶೇಷ ಏನಂತ ಹೇಳಿದರೆ ಅದು ಕೃಷ್ಣನಿಗೆ ಸಂಬಂಧಿಸಿದ ಬಹಳ ವಿಶೇಷವಾದಂತಹ ಒಂದು ಕ್ಷೇತ್ರದ ಬಗ್ಗೆ ನಾವು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೇವೆ. ಕೃಷ್ಣ ಎಂದಾಗ ನಮಗೆ ನೆನಪಾಗುವುದು ಭಗವದ್ಗೀತೆ ಹಾಗೂ ಮಹಾಭಾರತ. ಮಹಾಭಾರತ ಭಗವದ್ಗೀತೆಯಿಂದ ಜಗತ್ತಿಗೆ ಬೇಕಾದ ಎಲ್ಲ ಜ್ಞಾನವನ್ನ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮ ನೀಡಿದ್ದಾನೆ. ಹಾಗೆ ಇವತ್ತು ಅದೇ ಕೃಷ್ಣನಿಗೆ ಸಂಬಂಧಿಸಿದಂತಹ ಬಹಳ ವಿಶೇಷವಾದಂತಹ ದಕ್ಷಿಣ ಭಾರತದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಈ ದೇವಾಲಯವನ್ನ ದಕ್ಷಿಣದ ದ್ವಾರಕೆ ಎಂತಲೇ ಕರೆಯುತ್ತಾರೆ. ಹಾಗಾದರೆ ಈ ದೇವಾಲಯ ಯಾವುದು, ಇಲ್ಲಿನ ವಿಶೇಷಗಳೇನು, ಇಲ್ಲಿನ ಮಹತ್ವಗಳು ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ದಕ್ಷಿಣ ಭಾರತ ಹಲವಾರು ಭವ್ಯವಾದ ದೇವಾಲಯಗಳಿಗೆ ನೆಲೆಯಾಗಿದೆ. ಇವುಗಳಲ್ಲಿ ಕೆಲವು ದೇವಾಲಯಗಳು ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತ ದೇವಾಲಯಗಳಾಗಿವೆ. ಹಾಗೆಯೇ ಕೆಲವು ದೇವಾಲಯಗಳು ಅದ್ಭುತವಾದ ವಾಸ್ತುಶಿಲ್ಪ ಹಾಗೂ ಕುತೂಹಲಕಾರಿ ಇತಿಹಾಸದಿಂದ ಪ್ರಸಿದ್ಧಿಯನ್ನ ಪಡೆದಿದೆ. ವೀಕ್ಷಕರೇ, ಇವತ್ತು ನಾವು ದಕ್ಷಿಣ ಭಾರತದ ಬಹಳ ವಿಶೇಷವಾದಂತಹ ಒಂದು ದೇವಾಲಯದ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇವೆ. ಕೇರಳ ದೇವರ ನಾಡು ಅಂದಲೇ ಪ್ರಸಿದ್ಧಿಯನ್ನ ಪಡೆದಿದೆ. ಕೇರಳದಲ್ಲಿ ಅನೇಕ ಪ್ರಸಿದ್ಧವಾದಂತಹ ದೇವಾಲಯಗಳು ಹಾಗೂ ಧಾರ್ಮಿಕ ಕ್ಷೇತ್ರಗಳಿವೆ. ಕೇರಳದ ತ್ರಿಶೂರ್ ಜಿಲ್ಲೆಯಲ್ಲಿರುವ ಗುರುವಾಯೂರ್ ದೇವಾಲಯ ಅತಿ ಹೆಚ್ಚು ಭಕ್ತರನ್ನ ತನ್ನತ್ತ ಸೆಳೆಯುತ್ತದೆ. ಇದು ಕೇರಳದ ಅತ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ ಹಾಗೂ ಪವಿತ್ರವಾದ ಸ್ಥಳವಾಗಿದೆ. ಗುರುವಾಯೂರ್ ದೇವಾಲಯದಲ್ಲಿ ಭಗವಾನ್ ವಿಷ್ಣುವು ನೆಲೆಸಿದ್ದಾರೆ. ಹಾಗಾದರೆ ಗುರುವಾಯೂರ್ ದೇವಾಲಯದ ಇತಿಹಾಸ ಹಾಗೂ ಆಧ್ಯಾತ್ಮಿಕ ಧಾರ್ಮಿಕ ಮಹತ್ವಗಳು ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಗುರುವಾಯೂರ್ ದೇವಾಲಯದಲ್ಲಿ ವಿಷ್ಣು ನೆಲೆಸಿದ್ದರೂ ಈ ದೇವಾಲಯದಲ್ಲಿರುವ ವಿಷ್ಣುವನ್ನ ಕೃಷ್ಣ ಎಂದು ಪೂಜಿಸಲಾಗುತ್ತದೆ. ಹಾಗೆ ಬಾಲಕೃಷ್ಣನ ರೂಪದಲ್ಲಿ ಇಲ್ಲಿನ ಗುರುವಾಯೂರಪ್ಪನನ್ನು ಆರಾಧಿಸುತ್ತಾರೆ. ಗುರುವಾಯೂರ್ ದೇವಾಲಯವು ಭಾರತದ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವು 5000 ವರ್ಷಗಳಷ್ಟು ಹಳೆಯದಾಗಿದೆ ಎಂದು ಹೇಳಲಾಗುತ್ತದೆ. ಮಹಾಭಾರತದ ಕಥೆಯೂ ಕೂಡ ಈ ದೇವಾಲಯಕ್ಕೂ ಸಂಬಂಧವಿದೆ. ಈ ದೇವಾಲಯದ ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯದಲ್ಲಿ ಇರುವಂತಹ ವಿಷ್ಣುವಿನ ವಿಗ್ರಹವು ಇದನ್ನ ಬ್ರಹ್ಮದೇವರು ನೀಡಿದ್ದಾರೆ ಅನ್ನುವಂಥದ್ದು. ಬ್ರಹ್ಮದೇವರು ಈ ವಿಗ್ರಹವನ್ನ ಕೃಷ್ಣನಿಗೆ ನೀಡುತ್ತಾರೆ. ಸಾಕ್ಷಾತ್ ಕೃಷ್ಣ ಈ ವಿಗ್ರಹವನ್ನು ಪೂಜಿಸಿದ್ದಾನೆ ಎಂದು ಹೇಳಲಾಗುತ್ತದೆ. ಇಡೀ ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗುವಾಗ ದೇವಗುರು ಬೃಹಸ್ಪತಿಗಳು ಈ ವಿಗ್ರಹವನ್ನು ತೆಗೆದು ವಾಯು ಹಾಗೂ ಗುರುವಿನ ಬಳಿ ನೀಡುತ್ತಾರೆ. ವಿಶೇಷವಾದ ಪವಿತ್ರವಾದ ಜಾಗಗಳಲ್ಲಿ ಈ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಎಂದು ಹೇಳುತ್ತಾರೆ. ಗುರು ಹಾಗೂ ವಾಯು ಈ ವಿಗ್ರಹವನ್ನು ಆಕಾಶ ಮಾರ್ಗದಲ್ಲಿ ವೇಗವಾಗಿ ತೆಗೆದುಕೊಂಡು ಬರುವಾಗ ವಿಗ್ರಹ ಜಾರಿ ಒಂದು ಸ್ಥಳದಲ್ಲಿ ನೆಲೆಸುತ್ತದೆ. ಹಾಗಾಗಿ ಆ ಸ್ಥಳವನ್ನ ಗುರುವಾಯೂರ್ ಎಂದು ಕರೆಯುತ್ತಾರೆ. ಈ ಪವಿತ್ರವಾದ ದೇವಾಲಯದ ಮೇಲೆ ಸಾಕಷ್ಟು ದಾಳಿಕೋರರು ದಾಳಿಯನ್ನ ಮಾಡಿ ದೋಚಿದ್ದಾರೆ. 14ನೆಯ ಶತಮಾನದಲ್ಲಿ ಕ್ಯಾಲಿಕೆಟ್ನ ಜಮೋರಿಯನ್ ದಕ್ಷಿಣ ಕಡೆಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಪ್ರಾರಂಭಿಸುತ್ತಾರೆ. ಪುನಂತೂರಿನ ಆಡಳಿತಗಾರ ಚವಕಾಡ್ ಪ್ರದೇಶವನ್ನು ಜಮೋರನ್ಗೆ ಒಪ್ಪಿಸಿದರು. ಇದರ ಪರಿಣಾಮವಾಗಿ ಗುರುವಾಯೂರ್ ದೇವಾಲಯ ಸಂಪೂರ್ಣವಾಗಿ ಜಮೋರನ್ ಆಡಳಿತಕ್ಕೆ ಒಳಪಡುತ್ತದೆ. 1712ರಲ್ಲಿ ಡಚ್ ಪಡೆಗಳು ದೇವಾಲಯದ ಮೇಲೆ ದಾಳಿ ಮಾಡಿ ದೇವಾಲಯವನ್ನು ಲೂಟಿ ಮಾಡುತ್ತಾರೆ. ದೇವಾಲಯದಲ್ಲಿರುವಂತಹ ಅಪಾರ ಸಂಪತ್ತು ಹಾಗೂ ದೇವಾಲಯದ ಎದುರಿಗೆ ಇರುವಂತಹ ಚಿನ್ನದ ಕೊಡಿಮರವನ್ನು ಕೂಡ ನಾಶ ಮಾಡುತ್ತಾರೆ. ಹಾಗೆ ದೇವಾಲಯದ ಪಶ್ಚಿಮ ಗೋಪುರಕ್ಕೆ ಬೆಂಕಿಯನ್ನು ಹಚ್ಚಿ ದೇವಾಲಯವನ್ನು ಸುಡುತ್ತಾರೆ. ತದನಂತರ ಏಕಾದಶಿ ಹಬ್ಬದ ಆದಾಯವನ್ನು ಬಳಸಿಕೊಂಡು ದೇವಾಲಯವನ್ನು ಪುನರ್ನಿರ್ಮಾಣ ಮಾಡುತ್ತಾರೆ. 1755ರಲ್ಲಿ ಡಚ್ ಸೈನ್ಯವು ಈ ಪ್ರದೇಶವನ್ನು ಸಂಪೂರ್ಣವಾಗಿ ವಶಪಡಿಸಿಕೊಳ್ಳುತ್ತದೆ. ಅದಾದ ನಂತರ 18ನೇ ಶತಮಾನದಲ್ಲಿ ಹೈದರಾಲಿ ಈ ದೇವಾಲಯದ ಮೇಲೆ ದಾಳಿ ಮಾಡಲು ಮುಂದಾಗುತ್ತಾನೆ. ದೇವಾಲಯವನ್ನು ರಕ್ಷಿಸಿಕೊಳ್ಳಲು ವಡಕಂಪೇಟ ವರಿಯಾರ್ ಹೈದರಾಲಿಗೆ 10,000 ಚಿನ್ನದ ನಾಣ್ಯಗಳನ್ನು ನೀಡುತ್ತಾರೆ. ಹಾಗೆ ದೇವಾಲಯವನ್ನು ರಕ್ಷಣೆ ಮಾಡುತ್ತಾರೆ. ಅದಾದ ನಂತರ ಟಿಪ್ಪು ಸುಲ್ತಾನ್ ಈ ದೇವಾಲಯದ ಮೇಲೆ ದಾಳಿ ಮಾಡಿ ದೇವಾಲಯದಲ್ಲಿರುವ ಸಂಪತ್ತನ್ನು ದೋಚಿ ದೇವಾಲಯಕ್ಕೆ ಬೆಂಕಿಯನ್ನು ಹಚ್ಚುತ್ತಾನೆ. ಅದೇ ಸಂದರ್ಭದಲ್ಲಿ ಸುರಿದ ಭಾರೀ ಮಳೆಯಿಂದ ದೇವಾಲಯ ಬೆಂಕಿಯಿಂದ ರಕ್ಷಣೆ ಪಡುತ್ತದೆ. ಅದಾದ ನಂತರ ಟಿಪ್ಪು ಸುಲ್ತಾನ್ ದೇವಾಲಯದಲ್ಲಿರುವಂತಹ ದೇವರ ವಿಗ್ರಹವನ್ನು ನಾಶ ಮಾಡಲು ಸೂಚನೆಯನ್ನ ನೀಡುತ್ತಾನೆ. ದೇವರ ವಿಗ್ರಹವನ್ನು ರಕ್ಷಣೆ ಮಾಡಲು ದೇವಾಲಯದ ಅರ್ಚಕರು ವಿಗ್ರಹವನ್ನ ಬಾವಿಯಲ್ಲಿ ಇಡುತ್ತಾರೆ. ಅದಾದ ನಂತರ ಬ್ರಿಟಿಷ್ ಆಡಳಿತ ಪ್ರಾರಂಭವಾದಾಗ ಜಮೋರಿಯನ್ ದೇವಾಲಯದ ಮೇಲೆ ತಮ್ಮ ಅಧಿಕಾರವನ್ನು ಬಲಪಡಿಸುತ್ತಾರೆ. ಹಾಗೆ ಸ್ಥಳೀಯ ಕುಟುಂಬ ಈ ದೇವಾಲಯದ ಅಧಿಕಾರವನ್ನು ಮತ್ತೆ ಹಿಡಿಯುತ್ತದೆ. ಹಾಗೆ ಬ್ರಿಟಿಷ್ ಕಾಲದಲ್ಲಿ ಈ ದೇವಾಲಯವನ್ನು ಸ್ಥಳೀಯ ರಾಜರು ಹಾಗೂ ಸ್ಥಳೀಯ ಕುಟುಂಬದವರು ಸಂಪೂರ್ಣವಾಗಿ ರಕ್ಷಣೆ ಮಾಡಿ ಅಭಿವೃದ್ಧಿಪಡಿಸುತ್ತಾರೆ. 1927ರಲ್ಲಿ ಮದ್ರಾಸ್ ಧಾರ್ಮಿಕ ದತ್ತಿ ಕಾಯ್ದೆಯನ್ನು ಬ್ರಿಟಿಷ್ ಸರ್ಕಾರ ಜಾರಿಗೆ ತರುತ್ತದೆ. ಹಾಗೆ ಮೇಲ್ಸರಿ ಕುಟುಂಬ ಮತ್ತೆ ಈ ದೇವಾಲಯದ ಆಡಳಿತವನ್ನು ಹಿಡಿಯುತ್ತದೆ. 1970ರಲ್ಲಿ ಮತ್ತೊಂದು ಬೆಂಕಿ ಅವಘಡ ಈ ದೇವಾಲಯದಲ್ಲಿ ನಡೆಯುತ್ತದೆ. 75% ದೇವಾಲಯ ಸಂಪೂರ್ಣವಾಗಿ ಸುಟ್ಟು ಹೋಗುತ್ತದೆ. 1971ರಲ್ಲಿ ಕೇರಳ ಸರ್ಕಾರ ಈ ದೇವಾಲಯದ ಆಡಳಿತವನ್ನು ವಹಿಸಿಕೊಳ್ಳುತ್ತದೆ. 1978ರಲ್ಲಿ ಗುರುವಾಯೂರ್ ದೈವವಂಶಂ ಕಾಯ್ದೆಯನ್ನು ಜಾರಿಗೆ ತಂದು ದೇವಾಲಯದ ಸಂಪೂರ್ಣ ಅಧಿಕಾರವನ್ನು ಕೇರಳ ಸರ್ಕಾರ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುತ್ತದೆ. ವೀಕ್ಷಕರೇ, ಈ ದೇವಾಲಯದ ಮತ್ತೊಂದು ವಿಶೇಷ ಏನು ಎಂದರೆ ದೇವಾಲಯದ ಮೇಲ್ಶಾಂತಿ ಎಂದು ಕರೆಯಲ್ಪಡುವ ದೇವಾಲಯದ ಪ್ರಧಾನ ಅರ್ಚಕರು ದೇವಾಲಯದ ಬಾಗಿಲನ್ನು ಬೆಳಿಗ್ಗೆ ತೆಗೆದು ಮಧ್ಯಾಹ್ನದ ಪೂಜೆಯ ತನಕ ಉಪವಾಸದಲ್ಲಿ ಇರುತ್ತಾರೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯದ ವಿಶೇಷ ದಿನಗಳು ಅಂದರೆ ಅದು ಏಕಾದಶಿ ಹಾಗೂ ಕೃಷ್ಣ ಜನ್ಮಾಷ್ಟಮಿ. ಈ ಎರಡು ದಿನಗಳಲ್ಲಿ ದೇವಾಲಯದಲ್ಲಿ ಬಹಳ ವಿಶೇಷವಾದಂತಹ ಪೂಜೆ ಹಾಗೂ ಬಹಳ ವಿಶೇಷವಾಗಿ ಆಚರಿಸಲಾಗುತ್ತದೆ. ಹಾಗೆ ನಿತ್ಯ ಈ ದೇವಾಲಯದಲ್ಲಿ ರಾತ್ರಿ ಪೂಜೆಯ ನಂತರ ದೇವರ ಉತ್ಸವ ಮೂರ್ತಿಯನ್ನ ಆನೆಯ ಮೇಲೆ ದೇವಾಲಯವನ್ನ 3 ಸಾರಿ ಪ್ರದಕ್ಷಿಣೆ ಹಾಕಲಾಗುತ್ತದೆ. ಅದಾದ ನಂತರ ಗರ್ಭಗುಡಿಯ ಬಾಗಿಲನ್ನ ಮುಚ್ಚಲಾಗುತ್ತದೆ. ಬೆಳಗಿನ ಜಾವ ಸರಿಯಾಗಿ 3 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗರ್ಭಗುಡಿಯ ಬಾಗಿಲನ್ನ ತೆರೆಯುತ್ತಾರೆ. ಹಾಗೆ ದೇವರಿಗೆ ಅಭಿಷೇಕವನ್ನು ಮಾಡಿ ನಿತ್ಯ ಪೂಜೆಯನ್ನ ಪ್ರಾರಂಭ ಮಾಡುತ್ತಾರೆ. ಇನ್ನು ಗುರುವಾಯೂರ್ ದೇವಾಲಯದಲ್ಲಿ 56ಕ್ಕೂ ಅಧಿಕ ಆನೆಗಳಿವೆ. ಈ ಆನೆಗಳು ಪುನ್ನಂತೂರ್ ಕೋಟೆ ಆನೆ ಅಂಗಳದಲ್ಲಿ ವಾಸಿಸುತ್ತದೆ. ಗುರುವಾಯೂರಪ್ಪನ ಸನ್ನಿಧಾನಕ್ಕೆ ನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡಿ ಗುರುವಾಯೂರಪ್ಪನ ಆಶೀರ್ವಾದವನ್ನ ಪಡೆಯುತ್ತಾರೆ. ವೀಕ್ಷಕರೇ, ಗುರುವಾಯೂರ್ ದೇವಾಲಯ ಇರುವಂಥದ್ದು ಕೇರಳದ ತ್ರಿಶೂರ್ ಜಿಲ್ಲೆಯ ಗುರುವಾಯೂರ್ ಗ್ರಾಮದಲ್ಲಿ. ವೀಕ್ಷಕರೇ, ಇದಿಷ್ಟು ಗುರುವಾಯೂರ್ ಶ್ರೀ ಕೃಷ್ಣ ದೇವಾಲಯದ ಬಗ್ಗೆ ಇರುವಂತಹ ಮಾಹಿತಿ. ನಿತ್ಯ ಧ್ವನಿಯ ವಿಡಿಯೋಗಳು, ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.